My dear friends, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಒಂದು ಸಿಂಪಲಾಗಿ ಹೀರೆಕಾಯಿ ಬಜ್ಜಿ ಪಕೋಡ ಮಾಡೋದು ತೋರಿಸ್ತಾ ಇದ್ದೀನಿ. ಎಲ್ಲರೂ ಮಾಡಿರ್ತೀರ, ನಾನು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ನೋಡಿರಿ. ಪೂರ್ತಿ ನೋಡಿರಿ ವಿಡಿಯೋ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಮೊದಲಿಗೆ ಕಡಲೆ ಹಿಟ್ಟು ಒಂದು ಚಿಕ್ಕ ಬೌಲ್ ಬೌಲಷ್ಟು, ನನ್ನ ಕ್ವಾಂಟಿಟಿ ಸ್ವಲ್ಪನೇ ಯಾವಾಗಲೂ. ಸಣ್ಣ ಸಣ್ಣ ಬೌಲಲ್ಲಿ ಒಂದೂವರೆ ಕಪ್ ತೊಗೊಂಡಿದ್ದೀನಿ. ಹೀರೆಕಾಯಿ ತೊಗೊಂಡಿದ್ದೀನಿ, ಹೆ ತೊಳೆದು ಹೆಚ್ಚಿ ಇಟ್ಕೊಂಡಿದ್ದೀನಿ. ಉಪ್ಪು, ಖಾರದ ಪುಡಿ, ಜೀರಿಗೆ, ಅಜ್ವಾನ, ಆಮೇಲೆ ಕಲಸಲಿಕ್ಕೆ ಒಂದು ಬೌಲು, ಸ್ವಲ್ಪ ನೀರು. ಈಗ ಇದನ್ನು ಕಲ ರುಚಿಗೆ ತಕ್ಕಷ್ಟು ಕಡಲೆ ಹಿಟ್ಟಿಗೆ ಉಪ್ಪು, ಜೀರಿಗೆ, ಅಜ್ವಾನ. ನಮಗೆ ಖಾರ ಎಷ್ಟು ಬೇಕು ಅಂತ ನೋಡ್ಕೊಂಬಿಟ್ಟು ಖಾರ ಆ್ಯಡ್ ಮಾಡೋದು. ನಾನು ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ. ಇಷ್ಟನ್ನು ಕಲಿಸ್ಕೊಳ್ಳೋದೀಗ, ಲಮ್ಸ್ ಇಲ್ ಇಲ್ಲದೆ ಇರೋ ಥರ ಕಲಿಸ್ಕೊಳ್ಳೋದೀಗ. ಒಂದೊಂದಾಗಿ ಇದು ಹೀರೆಕಾಯಿನ ಇದರಲ್ಲಿ ಡಿಪ್ ಮಾಡಿಬಿಟ್ಟು ಎಣ್ಣೆಯಲ್ಲಿ ಬಿಡೋದು. ಈ ಥರ. ತುಂಬ ಸಿಂಪಲ್ಲು, ತುಂಬ ಈಸಿ, ಅಷ್ಟೇ ರುಚಿ. ಈಗ ಇದು ರೆಡಿಯಾಗಿದೆ. ಹೀರೆಕಾಯಿ ಬಜ್ಜಿ ಅಂತೀರಾ ಅಥವಾ ಪಕೋಡ ಅಂತೀರಾ, ಏನು ಹೇಳ್ತೀರಾ ನೀವೇ ಟೈಟಲ್ ಕೊಟ್ಬಿಡಿ. ನಾನಂತೂ ಹೀರೆಕಾಯಿ ಬೋಂಡ ಅಂತ ಅಂತೀನಿ. ತಿನ್ಲಿಕ್ಕೆ ರೆಡಿಯಾಗಿದೆ. ಮಾಡಿ ನೋಡಿ, ಟೇಸ್ಟ್ ಹೇಗಿದೆ ಅಂತ ತಿಳಿಸಿ. Thank you.